Hi guys, I love you ಅಂತ ಹೇ ಹೇಳ್ಬೋದಾ, ಇಲ್ಲ ಏನಿಲ್ಲ ಏನಿಲ್ಲ ಅಂತ ಹೇಳ್ಬೋದಾ? ಯಾವ ಹೇಳ್ಬೋದು? ಸೊ you I cinema ನೋಡೋಕ್ಕೆ ಹೈದ್ರಾಬಾದ್ನಿಂದ ಬಂದಿದ್ದೀನಿ. ನಮ್ಮ ತೆಲುಗು ಕಡೆ ಬ ಬಿಡುಗಡೆ ಆಗಿದೆ. ಅರ್ಥ ಆಗ್ತವೋ ಇಲ್ಲೋ ಅಂತ ನಮ್ಗೆ ಗೊತ್ತಿಲ್ಲ, ಅದಕ್ಕೂ ಇಲ್ಲಿ ತನಕ ಬಂದಿದ್ದೀನಿ. ಬಂದು ನೋಡುವಾಗ ಇಲ್ಲೂ ನಮ್ಗೆ ಗೊತ್ತಾಗಲಿಲ್ಲ ಸಿನಿಮಾ ಏನು ಅಂತ. ಸಿನಿಮಾ ವಿಷಯ ಏನು ಅಂದರೆ, ನೀವು ಸತ್ಯವಾಗಿದ್ದರೆ ನಿಮ್ಮ ಸಿನಿಮಾ ಬಿಟ್ಬಿಟ್ಟು ನಿಮ್ಮ ಕೆಲಸ ನೀವು ಮಾಡ್ಕೋ, ನೀವು ಸುಳ್ಳಾದರೆ ನೀ ಕೆಲಸ ಬಿಟ್ಬಿಟ್ಟು ಬಂದು ಸಿನಿಮಾ ನೋಡು ಅಂತ ಅವ್ರು ಹೇಳಿದರು. ಆ್ಯಂಡ್ ಸಾಂಗ್ ಇದೆ, ಎಲ್ಲ cheap cheap, yes cheap cheap justification ಮಾಡಿದರು. ಸಿನಿಮಾ ರಿಲೀಸ್ ಆವಾಗ five hundred to thousand rupees ಕಲೆಕ್ಷನ್ಗೋಸ್ಕರ in ticket rate increase ಮಾಡ್ತಾರೆ. ಬಟ್ ಈಗ ಒನ್ ಫಿಫ್ಟಿ ರುಪೀಸ್ಗೆ ನಾನು ತೊಗೊಂಡಿದ್ದೀನಿ first show ticket one fifty. ಎಲ್ಲ ಚೀಪ್ ಚೀಪ್ ಜಸ್ಟಿಫಿಕೇಷನ್ ಆಗಿದ್ರಾ? ನಿಮ್ಮದು ದೊಡ್ಡದು, ನಮ್ಮದು ಚಿನ್ನದು. ಇದು ಜಸ್ಟಿಫಿಕೇಷನ್ ಬೇಕಾ? ಸಿನಿಮಾ ತೆಗೆದ್ರೆ ಟೂ ಆ್ಯಂಡ್ ಹಾಫ್ ಅವರ್ ತೆಗಿತಾರೆ, ಇವರು ಒನ್ ಆ್ಯಂಡ್ ಹಾಫ್ ಅವರ್ ತೆಗೆದ್ರೆ ಚಿಕ್ಕದಲ್ವಾ? ನಿಮ್ಮದು ದೊಡ್ಡದು, ನಮ್ಮ ಚಿಕ್ಕದು, ಜಸ್ಟಿಫಿಕೇಷನ್ ಆಗಿದಲ್ವಾ? ಓಕೆ. ಆ್ಯಂಡ್ ಡೈಲಾಗ್, ಇನ್ನು ಒಂದು ಡೈಲಾಗ್ ಇದೆ, ಕಾಮದಲ್ಲಿ ಹುಟ್ಟಿರೋ ಮಗುಗೆ ಕಾಮ ತಪ್ಪಂತ ಹೇಳ್ದಿರಾ ಅಂತ ಒಂದು ಸೀನ್ ಇದೆ. ಆ್ಯಂಡ್ ಸತ್ಯ ಅನ್ನೋ ಕ್ಯಾರೆಕ್ಟರು ಸುಂದರವಾದ ಪ್ರಪಂಚಗೋಸ್ಕರ ಅವನು ಕಷ್ಟಪಟ್ಟರೆ ಕಲ್ಕಿ ಬಂದು ನನ್ನ ಹಾಡು ಮಾಡಿಬಿಟ್ಟೆ, ಇದು ಡೈಲಾಗ್ ಇದೆ. ಆ್ಯಂಡ್ ಸಿನಿಮಾಲ రెండు ಮಿಸ್ಟೇಕ್ಸ್ ಫೈಂಡ್ ಔಟ್ చేయను. I did a find I find two mistakes there. కత్తి మీద ముఖం మీద ఘాటు ఉండదు, కంటిన్యూటీ మిస్ అయ్యింది. పిర్ర పైన జాతి ನಂಬರ್ ಮಿಸ್ అయింది. ಇನ್ನೊಂದು ವಿಷಯ, ಮುಂದೆ ಕಾಲದಲ್ಲಿ ನಿಮ್ಮ ಜಾತಿ ಹೆಸರು ಮರ್ತು ಬಿಟ್ಟು three not one three not two ಅಂತ ಜ್ಞಾಪಕ ಇಟ್ಕೊಳ್ಳಿ. ಏನು ಇನ್ನೊಂದು ವಿಷಯ, ನಿಮ್ಮ ಜಾತಿ ಇಲ್ದ್ರೆ ನೀವು ಜಾತಿ ಇಟ್ಕೊಂಡು ಒಬ್ಬ ಗಾಡ್ ಇಟ್ಕೊಳ್ಳಿ. ಯಾಕಂದರೆ ನಮ್ಮಂಥವ್ರು ಅರಿಸಿಲ್ ವಿಷಯಗಳು ಬರಬೇಕು ಅಲ್ವಾ, ಪಾಲಿಟಿಕ್ಸ್ಗೋಸ್ಕರ ಅದು ತೋರಿಸ್ತಾರೆ ಜನ ಅಂತ ಹೇಳ್ತಾರೆ ಪ್ರಜಾಕೀಯ. ಅದು ಏನಿಲ್ಲ, ಸು ಕಳ್ಳ ಯಾರಂದರೆ ಜನ, ಅವನು ಹೇಳಿದರು. ಇನ್ನೊಂದು ವಿಷಯ, ಉಪ್ಪಿ ಸಾರ್ ಹೇಳಿದರು, ತಲಾ ಬಗಸ್ಕೊಂಡಲ್ಲ ತಲಾ ಎತ್ತಾಡ್ಕೊಂಡು ಸಿನಿಮಾ ನೋಡ್ಬೇಕಂದ್ರೆ ಹಾಗೆ ಮಾಡಿದ್ದು. ನಾನೊಬ್ಬನೇ ಇನ್ಫಾರ್ಮೇಷನ್ ಶೇರ್ ಮಾಡಿಕೊಂಡು ವಾಟ್ಸಪ್ನಲ್ಲಿ ತಲೆ ಬಗಸ್ಕೊಂಡು ನೋಡಿದ್ದೀನಿ. ಆ್ಯಂಡ್ ಇದರಲ್ಲೂ ಕಾಮನ್ ವಿಷಯ ಏನು ಅಂದರೆ, ಆಡಮ್ ಯುಗೆ ಆ್ಯಪಲ್ ಬೇಕು, ನ್ಯೂಟನ್ಗೆ ಆ್ಯಪಲ್ ಬೇಕು, ನಮ್ಮ ಉಪ್ಪಿ ಸರ್ಗೆ ಆ್ಯಪಲ್ ಬೇಕು. What is the coincidence? And ಇದರಲ್ಲಿ ಇನ್ನೂ ಕೋಇನ್ಸಿಡೆನ್ಸ್ ಇದೆ. ಬಾಳೆಕಾಯಿ ಬಾಳೆಕಾಯಿ ಬದನೆಕಾಯಿ ಬಾಳೆಕಾಯಿನ ಫಿಫ್ಟಿ ಸಿ ಆರ್ಗೆ ಸೇಲ್ ಮಾಡಿದರೆ ಅದು ಪೇಪರಲ್ಲಿ ಆರ್ಟಿಕಲ್ ಬಂದಿದೆ. ಇವರು ಉಪ್ಪಿ ಸಾರು ಟೈಮ್ ಟ್ರಾವೆಲ್ ಮಾಡು ಅದೇ ಸೀನ್ನ ಸಿನಿಮಾನಲ್ಲಿ ಇಟ್ಟಿದ್ರು. ನೋಡಿ ಅವ್ರ ಕ್ರಿಯೇಟಿವಿಟಿ. ಸೊ ಹತ್ತು ವರ್ಷದಿಂದ ಸಿನಿಮಾ ಸ್ಟೋರಿ ಏನು ಅಂದರೆ thought only Uppi sir creativity. ನಾನು ಇಲ್ಲಿ ತನಕ ಬರೋ ಕಾರಣ ಎರಡು ಕಾರಣ, ಒಬ್ಬ ಕನ್ನಡ ಜನ ಕನ್ನಡ ಜನ and Uppi sir creativity, that's it. And ಇನ್ನೊಂದು ವಿಷಯ, ಆ್ಯಂಡ್ ನಮ್ಮ ರಾಜ್ಕುಮಾರ್ ಸಾರ್ಗೆ ಚೆನ್ನಾಗಿರಲ್ಲ ಚೆನ್ನಾಗಿರಲ್ಲ ಅಂತ ಹೇಳಿದರು. ಅವರು ತ್ವರಗ ಗುಣ ಆಗಲಿ ಅಂತ ಪ್ರಾರ್ಥಿಸ್ತು ನಾನು. And thanks to Rajkumar and Puneeth Rajkumar. ಯಾಕೆಂದರೆ ಇಷ್ಟೊತ್ತು ಕನ್ನಡ ಬ వచ్చింది అంటే ರಾಜ್ಕುಮಾರ್ ಅವರು ಪಿಕ್ಚರ್ ಫಿಲಮ್ ನೋಡಿ ನೋಡಿ ಈ ಥರ ನಾಲ್ಕು ಇದು ಇದು ఒక ವಿಷಯ, ಒಂದು ವಿಚಾರ.
ನಮ್ಮ ನ್ಯೂಸ್ ಪೇಪರ್ದಲ್ಲಿ ಕನ್ನಡ ನಟ ರಾಜ್ಕುಮಾರ್, ಕನ್ನಡ ನಾ ಯಾವ ಕನ್ನಡ ರಾಜ್ಕುಮಾರ್ ಅಂತ ಹೆಸರು ಇದೆ ಅಂತ ಟ್ವೆಂಟಿ ಟ್ವೆಂಟಿ ಲಾಕ್ಡೌನಲ್ಲಿ ನೋಡಿದ್ದೀನಿ. ಮೊದಲು ಮೊದಲು ಚೆನ್ನಾಗಿರಲ್ಲ, ఉన్న విషయం చెప్తున్నా, ಮೊದಲು ಮೊದಲು ಚೆನ್ನಾಗಿರಲ್ಲ. ಆಮೇಲೆ ಅವನ ಹತ್ರ ಇರೋ ವಾಯ್ಸ್, ಮಧುರವಾದ ಗಾನನ ನಾನು ಅಟ್ರ್ಯಾಕ್ಟ್ ಮಾಡಿದರು. ಅದೇ ಕನ್ನಡ నేర్చుకునేదాకా వచ్చింది. And it makes me to learn kannada, and thanks to Rajkumar.